ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆ ಈ ವಿಡಿಯೋದಲ್ಲಿ SSLC exam result ಯಾವಾಗ ಬರುತ್ತೆ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ ಹಾಗೂ ಯಾವಾಗ ಬರುತ್ತೆ, ಯಾವ ಡೇಟ್ನಂದು ಬರುತ್ತೆ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಇಲ್ಲಿ ನೋಡಿ ಸ್ನೇಹಿತರೆ, ಈಗಾಗಲೇ SSLC exam ಮುಗಿದು ತುಂಬ ದಿನ ಆಯಿತು. SSLC exam ಮುಗಿದ ವಿದ್ಯಾರ್ಥಿಗಳು ಏನು ಕೇಳ್ತಾ ಇದ್ದಾರೆ, ಸರ್ ನಮಗೆ SSLC exam ಮುಗಿದು ತುಂಬ ದಿನ ಆಗಿದೆ, ಇನ್ನು ನಮಗೆ SSLC exam result ಯಾವಾಗ ಬರುತ್ತೆ ಪ್ಲೀಸ್ ತಿಳಿಸಿಕೊಡು ಅಂತ ತುಂಬ ಜನರು ಕೇಳ್ತಾ ಇದ್ರು. ಅವರಿಗೆ ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರೆಲ್ಲ SSLC ವಿದ್ಯಾರ್ಥಿಗಳು ಇರ್ತಾರಲ್ಲ, ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಅವರು ಕೂಡ ಈ ವಿಡಿಯೋ ನೋಡಿ ಅವರು ಒಂದು ಮಾಹಿತಿಯನ್ನು ತಿಳಿದುಕೊಳ್ತಾರೆ SSLC exam ಯಾವಾಗ ಬರುತ್ತೆ ಅಂತ. ಮತ್ತು ಇದು SSLC exam ಯಾವ ದಿನಾಂಕದಂದು ಬರುತ್ತೆ ಅಂತ ಒಂದು ಫಿಕ್ಸ್ ಅಂದರೆ 100ಕ್ಕೆ 100% ನಿಜ ಅಂತ ಅನ್ಕೋಬಹುದು ಸ್ನೇಹಿತರೆ ನೀವು. ಹಾಗಾದರೆ ಬನ್ನಿ, SSLC exam ಯಾವಾಗ ಬರುತ್ತೆ ಅಂತ ಇಲ್ಲಿ ತಿಳಿಸಿಕೊಡ್ತೇನೆ ನೋಡಿ. ಏನು ಇದೇ ಮೇ 10ರ ತಾರೀಕಿನಂದು ನಿಮಗೆ ಬೆಳಗ್ಗೆ 11 ಗಂಟೆಗೆ ನಿಮ್ಮ SSLC result announce ಮಾಡ್ತಾರಂತೆ. ಹೌದು ಸ್ನೇಹಿತರೆ, ಇದೇ ಮೇ 10ರ ತಾರೀಕರಂದು ಮುಂಜಾನೆ 11 ಗಂಟೆ ಒಳಗಡೆ ನಿಮ್ಮ SSLC exam ರಿಸಲ್ಟನ್ನು ಅವರು ಅನೌನ್ಸ್ ಮಾಡ್ತಾರಂತ ಸ್ನೇಹಿತರೆ. ಒಂದು ಅಫಿಷಿಯಲ್ ಆಗಿ ಅಪ್ಡೇಟ್ ಬಂದಿದೆ. ಇದು ಇನ್ನೂ ನಿಜ ಅಲ್ಲ, ಆದರೂ ಕೂಡ 100ಕ್ಕೆ 90% ನಿಜ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಈಗಾಗಲೇ ನಿಮಗೆ ಈಗ ಇನ್ನು ಮೊದಲ ಹಂತಿನ MP election ಮುಗಿದಿದೆ, ಮೊದಲ ಹಂತಿನ ಲೋಕಸಭಾ ಎಲೆಕ್ಷನ್ ಮುಗಿದಿದೆ. ಇನ್ನು ಎರಡನೇ ಹಂತಿನ ಲೋಕಸಭೆ ಎಲೆಕ್ಷನು ಇದೆ, ಮೇ 7ರ ತಾರೀಕರಂದು ಇದೆ. ಅದು 7ರ ತಾರೀಕರಂದು ಮುಗಿದ ನಂತರ ನಿಮಗೆ ಏನು ಅಂದಾಜು ಅಂದರೆ 100ಕ್ಕೆ 90% ಪರ್ಸೆಂಟೇಜ್ ನಿಮಗೆ SSLC exam result May 10ರ ತಾರೀಕಿನಂದು ಖಂಡಿತವಾಗಿ ಬಂದೇ ಬರೋ ಸ್ನೇಹಿತರೆ. ಯಾರು ಕೂಡ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ದಿನ ವೇಟ್ ಮಾಡಿ. ಇನ್ನೆಟ್ಟು ಇವತ್ತು 2 ತಾರೀಕಲ್ವಾ, ಇನ್ನು ನಿಮಗೆ 9 ಅಂದರೆ ಇನ್ನು 8 ದಿನದಲ್ಲಿ ನಿಮಗೆ 8 ದಿನದಲ್ಲಿ ನಿಮಗೆ ಏನು SSLC exam result ಖಂಡಿತವಾಗಿ ಬಂದೇ ಬರೋ ಸ್ನೇಹಿತರೆ. ಯಾರು ಕೂಡ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಎಷ್ಟು ದಿನ ಕಾದಿದ್ದೀರಾ, ಇನ್ನೂ ಒಂದು 8 ದಿನ ಕಾಯಿರಿ. ನಿಮಗೆ ಇದೇ ಮೇ 10ರ ತಾರೀಕಿನಂದು ಮುಂಜಾನೆ 11 ಗಂಟೆ ಒಳಗಡೆ ನಿಮಗೆ SSLC exam result ಖಂಡಿತವಾಗಿ ಬಂದೇ ಬರುತ್ತೆ ಸ್ನೇಹಿತರೆ. ಯಾರು ಕೂಡ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಈಗಾದರೂ ನಿಮಗೆ ಅರ್ಥ ಆಯ್ತಲ್ಲ ಸ್ನೇಹಿತರೆ. ಯಾರೆಲ್ಲ ಗುಡ್ ಸರ್ ನಮಗೆ 10th SSLC exam result ಯಾವಾಗ ಬರುತ್ತೆ ಅಂತ ತುಂಬ ಜನ ಕೇಳ್ತಾ ಇದ್ರಲ್ಲ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳಿ. ಮೇ 10ರ ತಾರೀಕರಂದು ನಿಮಗೆ SSLC exam result ಖಂಡಿತವಾಗಿ ಬಂದೇ ಬರುತ್ತೆ ಸ್ನೇಹಿತರೆ. ಇದೊಂದು ಅಫಿಷಿಯಲ್ ನ್ಯೂ ಅಪ್ಡೇಟ್ ಬಂದಿದೆ. ಇನ್ನು ನೋಡೋಣ ಸ್ನೇಹಿತರೆ, ಏನೋ ಚೇಂಜ್ ಆದರೂ ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುತ್ತೇನೆ. ಈ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ಕೂಡ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ.
ಹಾಗೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಇಟ್ಕೊಳ್ಳಿ. ಆಲ್ ಸೆಲೆಕ್ಟ್ ಮಾಡಿದರೆ ನಾ ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.